ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮ್ಗೆ ಯಾರು ನೋವು ಮಾಡಿದಂಥವ್ರು ಯಾರು ನೆನಪಿದಾರ ಅನ್ನೋದು?
ಹಾಂ, ಇದ್ದಾರೆ, ತುಂಬ ಜನ ಪ್ರಪೋಸ್ ಮಾಡಿದ್ದಾರೆ, but I didn't ex accept them ಅಷ್ಟೇ.
ಎಷ್ಟು ಎಷ್ಟು ಜನ ಪ್ರಪೋಸ್ ಮಾಡಿದ್ದಾರೆ ಮೇಡಮ್?
ಟಿಲ್ ನಾವು ಫೋರ್ಟೀನ್ ಮೆಂಬರ್ಸ್ ಮಾಡಿದ್ದಾರೆ. ನನ್ನ ಕಡೆಯಿಂದ ಲವ್ಗೆ ಸಜೆಷನ್ಸ್ ಅಂದರೆ, ಏನಕ್ಕೆ ಲವ್ ಮಾಡಬೇಕು? ಯಾಕೆ ಪೇರೆಂಟ್ಸ್ ಎಲ್ಲ ಇದ್ದಾರಲ್ವಾ, ಪೇರೆಂಟ್ಸ್ ಎಲ್ಲ ನೋಡಿ ಮದುವೆ ಮಾಡೋಕೆ ಅವ್ರು ಇದ್ದಾರೆ. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, just we have to concentrate about studies ಅಷ್ಟೇ. We have to achieve ಅಷ್ಟೇ. ಅಷ್ಟು ಬಿಟ್ಟು ನಾವಿಲ್ಲಿ ಲವ್ ಮಾಡೋದು, ಇದು ಮಾಡೋದು, ಟೈಮ್ ವೇಸ್ಟ್ ಎಲ್ಲ ಏನಕ್ಕೆ ಮಾಡಬೇಕು? ಟೈಮ್ ವೇಸ್ಟ್, ಲವ್ ಮೇಲೆ ಹಾಕೋ ಟೈಮ್ ಎಲ್ಲ ಬರೀ ವೇಸ್ಟೇ ಆಗೋದು.
ಸುಮಾರು ಜನಕ್ಕೆ ಸಜೆಸ್ಟ್ ಮಾಡ್ತಿರೋದು ನೀವು ಇದನ್ನೇ, ನ್ಯೂ ಇಯರ್ಗೆ ಸ್ವಲ್ಪ ಬದಲಾಗಿ ಯೂತ್ಸ್ ಮೇಯ್ನಾಗಿ ಸ್ಟಡಿ ಕಡೆ ಇಂಟ್ರೆಸ್ಟ್ ಕೊಡಿ ಅಂತ.
ಸ್ಟಡಿ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಿರೋದು ಅಷ್ಟೇ ಸರ್. ಲವ್ ಅದು ಇದು ಹಾಳು ಮುಳು ಅಂತ ಅನ್ಕೊಂಡು ನಮ್ಮ ಅಚೀವ್ಮೆಂಟ್ಸ್ ಕಡೆನೂ ಕಾನ್ಸಂಟ್ರೇಟ್ ಮಾಡ್ದೇನೆ, ಏನೋ ಮಾಡ್ದೇನೆ, ಲೈಫ್ನ ಸುಮ್ಮನೆ ಹಾಳು ಮಾಡ್ಕೊಳ್ಳೋದ್ರ ಬದಲು ಮತ್ತೆ ಡ್ರಿಂಕ್ಸ್ ಜಾಸ್ತಿ ಮಾಡ್ತಾರೆ, ಆಲ್ಕೋಹಾಲ್ ಜಾಸ್ತಿ ತಗೋತಾರೆ, ಡ್ರಗ್ಸ್ ಜಾಸ್ತಿ ತಗೋತಾರೆ. ಇದರೆಲ್ಲ ಮಾಡೋದ್ರ ಬದಲು ಅಟ್ಲೀಸ್ಟ್ ನಾವು ನಮ್ಮ ಲೈಫ್ ಮೇಲೆ ಒಂದು ಕಾನ್ಸಂಟ್ರೇಟ್ ಮಾಡಿ ನಮ್ಮದು ಒಂದು ಅಚೀವ್ಮೆಂಟ್ ಕಡೆ ಇರಬೇಕು ಸರ್ ನಮ್ಮ ಲೈಫ್. ಮುಂಚೆ ನಮ್ಮ ಸಂಸ್ಕಾರ ಹೆಂಗಿತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು, ಡ್ರಿಂಕ್ಸ್ ಎಲ್ಲ ಇರಲಿಲ್ಲ, ಏನಿರಲಿಲ್ಲ, ಮೈ ತುಂಬ ಬಟ್ಟೆ ಹಾಕ್ತಿದ್ರು, ಎಲ್ಲನೂ ಮಾಡ್ತಿದ್ರು. ಬಟ್ ಆದರೆ ಈಗಿನ ಹೆಣ್ಮಕ್ಳು ಹೆಂಗೆ ಅಂತಂದರೆ ಹಾಕ್ತಾರೆ, ಇರೋರು ಇರ್ತಾರೆ, ಬಟ್ ಇಲ್ಲದೆ ಇರೋರು ಇರ್ತಾರೆ. ಬಟ್ ಪೇರೆಂಟ್ಸ್ ಮಾತನ್ನು ಕೇಳಬೇಕಲ್ವಾ, ಪೇರೆಂಟ್ಸ್ ಮಾತಕ್ಕೂ ರೆಸ್ಪೆಕ್ಟ್ ಕೊಡಬೇಕಲ್ವಾ?
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರೀತಿ ಇತ್ತು ತಮ್ಮ ಒಂದು ಜೀವನ?
Sir, it was nice, ಏನಿಲ್ಲ, ಎಲ್ಲ ಫೈನ್, ಎಲ್ಲ ಚೆನ್ನಾಗಿತ್ತು ಸರ್.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಥ ತಪ್ಪು ಮಾಡಬಾರ್ದಾಗಿತ್ತು ನಾನು ಅಂತ ಯಾವ್ದಾದ್ರು ಒಂದು ತಪ್ಪಿದೆಯಾ?
ಸರ್, ಆ ಥರ ಏನಿಲ್ಲ, just I have to concentrate about my studies ಅಷ್ಟೇ
ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿತಾ ಬಂತು, ಇನ್ನೇನು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಾಲಿಡ್ಲಿಕ್ಕೆ ಎಲ್ಲರೂ ಕೂಡ ಸಿದ್ಧವಾಗಿರುವಂಥದ್ದು. ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನೆಲ್ಲ ಮಾಡಬೇಕು ಅಂತ ಯೂತ್ಸ್ಗಳು ಏನು ಅನ್ಕೊಂಡಿದ್ದಾರೆ, ನನ್ನೊಟ್ಟಿಗೆ ಒಂದಿಷ್ಟು ಜನ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್ ನಮಸ್ಕಾರ.
ಸರ್.
ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗೀತು, ಎರಡು ಸಾವಿರದ ಇಪ್ಪತ್ತೈದು ಏನು ಮಾಡಬೇಕು ಅನ್ಕೊಂಡಿದ್ದೀರಾ ಎರಡು ಸಾವಿರದ ಇಪ್ಪತ್ತೈದಕ್ಕೆ?
ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಂದರೆ ಲೈಕ್ ಓವರ್ ಡ್ರಿಂಕಿಂಗ್ ಮಾಡಬೇಡಿ, ಓವರ್ ಲೈಕ್ ರೋಡಲ್ಲೆಲ್ಲ ಜಾಸ್ತಿ ಸ್ಪೀಡಾಗಿ ಹೋಗಬೇಡಿ, ನೈಟ್ ಟೈಮೆಲ್ಲ ಪಾರ್ಟಿ ಮಾಡೋದ್ರ ಬದಲು ಮನೇಲಿ ಇದ್ಕೊಂಡು ಪೇರೆಂಟ್ಸ್ ಜೊತೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ. ಮತ್ತು ಲೈಕ್ ಪಟಾಕಿಗಳನ್ನೆಲ್ಲ ಜಾಸ್ತಿ ಹೊಡೆದು ವಾಯು ಮಾಲಿನ್ಯ ಮಾಡಬೇಡಿ, because already ಇವಾಗ ಅರ್ತ್ ಆಲ್ಮೋಸ್ಟ್ ಏನೋ ಇದಾಗೋ ರೀತಿ ಇದೆ. ಮುಂದೆ ಫ್ಯೂಚರ್ಗೋಸ್ಕರ ಸ್ವಲ್ಪನಾದರೂ ಉಳಿಸಿ ಅಂತ ಕೇಳ್ಕೊತಿದ್ದೀವಿ ಅಷ್ಟೇ ಸರ್.
ಎರಡು ಸಾವಿರದ ಇಪ್ಪತ್ತೈದಕ್ಕೆ ತಮ್ಮ ಪಾರ್ಟಿ ಯಾವ ರೀತಿ ಇರುತ್ತೆ ಅನ್ನೋದು?
ನಾವು ಪಾರ್ಟಿ ಎಲ್ಲ ಮಾಡಲ್ಲ sir, we should just celebrate it ಅಷ್ಟೇ. ನ್ಯೂ ಇಯರ್ ಹೊಸದಾಗಿ ಬರ್ತಿದೆ, ಈಗ ನಾವು ಕೇಕ್ ಕಟ್ ಮಾಡಿ ಅದೆಲ್ಲ ಸೆಲೆಬ್ರೇಷನ್ ಮಾಡೋಣ. ಬಟ್ ಆದರೆ ಈ ಹೊರಗಡೆ ಎಲ್ಲ ಪಾರ್ಟಿ ಮಾಡಿ ರೋಡೆಲ್ಲ ಗ ಎಲ್ಲ ಇದು ಮಾಡಿ ಮಾಡೋದು ಬೇಡ. ಮನೇಲಿ ಇಟ್ಕೊಂಡು ಸೆಲೆಬ್ರೇಟ್ ಮಾಡೋದು it's it's fine. But ಹೊರಗಡೆ ಎಲ್ಲ ತುಂಬ ಆ ಥರ ಎಲ್ಲ ಬೇಡ. ಪ್ರಾಬ್ಲಮ್ ಏನಕ್ಕೆ ಮಾಡೋದು ಹೊರಗಡೆ, ಪಬ್ಲಿಕ್ ಪ್ರಾಪರ್ಟೀಸ್ ಎಲ್ಲ ಏನಕ್ಕೆ ಹಾಳು ಮಾಡೋದು, ಅದು ಜಸ್ಟ್ ನನ್ನ suggestion.
ಏನು ಓದ್ತಿರೋದು madam?
Sir, first year B S C.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ರೀತಿ ಇತ್ತು ತಮ್ಮ ಒಂದು ಜೀವನ?
Sir, it was nice, ಏನಿಲ್ಲ, ಎಲ್ಲ ಫೈನ್, ಎಲ್ಲ ಚೆನ್ನಾಗಿತ್ತು ಸರ್.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಥ ತಪ್ಪು ಮಾಡಬಾರ್ದಾಗಿತ್ತು ನಾನು ಅಂತ ಯಾವ್ದಾದ್ರು ಒಂದು ತಪ್ಪಿದೆಯಾ?
ಸರ್, ಆ ಥರ ಏನಿಲ್ಲ, just I have to concentrate about my studies ಅಷ್ಟೇ.
ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನಾದರೂ ಆಗಬೇಕು ಅಂತ ಈ ಥರ ಏನಾದ್ರು ಸ್ಟಡಿ ಮಾಡಬೇಕು, ಆ ಥರ ಏನಾದ್ರು ಪ್ಲಾನಿಂಗ್ ಇದೆಯಾ?
ಹಾಂ, ಇದೆ. ಲೈಕ್ ಚೆನ್ನಾಗಿ ಓದಬೇಕು, ಫ್ಯೂಚರಲ್ಲಿ ನಾನು ಅನ್ಕೊಂಡಿರೋದನ್ನ ಸಲ ಇದು ಏನೋ ಅಚೀವ್ ಮಾಡಬೇಕು ಅನ್ನೋದು ಒಂದು ಇದೆ ಸರ್, ಅಷ್ಟೇ.
ಹ್ಞೂ ಹ್ಞೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮ್ಗೆ ಯಾರು ನೋವು ಮಾಡ್ದಂಥವ್ರು ಯಾರು ನೆನಪಿದಾರ ಅನ್ನೋದು?
ಹಾಂ, ಇದ್ದಾರೆ. ತುಂಬ ಜನ ಪ್ರಪೋಸ್ ಮಾಡಿದ್ದಾರೆ, but I didn't ex accept them ಅಷ್ಟೇ.
ಹ್ಞೂ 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 ಎಷ್ಟು ಎಷ್ಟು ಜನ ಪ್ರಪೋಸ್ ಮಾಡಿದ್ದಾರೆ ಮೇಡಮ್?
ಟಿಲ್ ನಾವು ಫೋರ್ಟೀನ್ ಮೆಂಬರ್ಸ್ ಮಾಡಿದ್ದಾರೆ.
Fourteen members.
Like ಚಿಕ್ಕದಿಂದ ಫೋರ್ಟೀನು, ಲೈಕ್ ಈ ವರ್ಷದಲ್ಲಿ two members,
Twenty four ಇಯರಲ್ಲಿ ಎಷ್ಟು proposal ಬಂತು ಅನ್ನೋದು?
two two proposals ಅಷ್ಟೇ.
ಹ್ಞೂ ಹ್ಞೂ ಏನಂತ ಏನಂದ್ರೆ ನಿಮ್ಗೇನಾದ್ರು ಯಾವ ಥರ ಪ್ರಪೋಸ್ ಮಾಡಿದ್ರು?
ಅಂದರೆ ಲೈಕ್ ಮದುವೆ ಆಗು, ಆ ಥರ ಈ ಥರ ಕೇಳಿದ್ರೆ ಇದ್ದಿದ್ದೇ ಅಲ್ವಾ ಸರ್, ಅಷ್ಟೇ, ಏನೇನಿಲ್ಲ.
ಹ್ಞೂ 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 ಅಂಥವ್ರಿಗೆಲ್ಲ ಏನು ಹೇಳಕ್ ಬಯಸ್ತೀರಾ?
That's it. ಲೈಕ್ ನನ್ನ ಕಡೆಯಿಂದ ಲವ್ಗೆ ಸಜೆಷನ್ಸ್ ಅಂದರೆ ಏನಕ್ಕೆ ಲವ್ ಮಾಡಬೇಕು? ಯಾಕೆ ಪೇರೆಂಟ್ಸ್ ಎಲ್ಲ ಇದ್ದಾರಲ್ವಾ, ಪೇರೆಂಟ್ಸ್ ಎಲ್ಲ ನೋಡಿ ಮದುವೆ ಮಾಡೋಕೆ ಅವ್ರು ಇದ್ದಾರೆ. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, just we have to concentrate about studies ಅಷ್ಟೇ. We have to achieve ಅಷ್ಟೇ. ಅಷ್ಟು ಬಿಟ್ಟು ನಾವಿಲ್ಲಿ ಲವ್ ಮಾಡೋದು, ಇದು ಮಾಡೋದು, ಟೈಮ್ ವೇಸ್ಟ್ ಎಲ್ಲ ಏನಕ್ಕೆ ಮಾಡಬೇಕು?
ಹ್ಞೂ
ಟೈಮ್ ವೇಸ್ಟ್, ಲವ್ ಮೇಲೆ ಹಾಕೋ ಟೈಮ್ ಎಲ್ಲ ಬರೀ ವೇಸ್ಟೇ ಆಗೋದು.
ಹ್ಞೂ ಹ್ಞೂ
ಸೊ ನಮ್ಗೆ ಅದರಿಂದ ಏನೂ ಯೂಸ್ ಇಲ್ಲ. Just we have to study, focus ಮಾಡಿ ಸ್ಟಡಿ ಮಾಡಿ, ನಾವು ಒಂದು ಒಳ್ಳೆ ಅಚೀವ್ ಮಾಡಿ ಇದು ಮಾಡಿದ್ರೆ ನಾವು ಕೇಳೋದ್ಕಿಂತ ಹೆಚ್ಚಾಗಿ, ಎಕ್ಸ್ಪೆಕ್ಟ್ ಮಾಡೋದ್ಕಿಂತ ಹೆಚ್ಚಾಗಿರೋ ಹುಡುಗಿರ್ ಸಿಗ್ತಾರೆ, ಹೆಚ್ಚಾಗಿರೋ ಹುಡುಗರು ಸಿಗ್ತಾರೆ. That's it sir.
ನಿಮ್ಮ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಮಾರು ಜನಕ್ಕೆ ಸಜೆಸ್ಟ್ ಮಾಡ್ತಿರೋದು ನೀವು ಇದನ್ನೇ, ನ್ಯೂ ಇಯರ್ಗೆ ಸ್ವಲ್ಪ ಬದಲಾಗಿ ಯೂತ್ಸ್ ಮೇನ್ ಆಗಿ ಸ್ಟಡಿ ಕಡೆ ಇಂಟ್ರೆಸ್ಟ್ ಕೊಡಿ ಅಂತ.
ಹಾಂ, ಸ್ಟಡಿ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಿರೋದು ಅಷ್ಟೇ ಸರ್. ಲವ್ವು ಅದು ಇದು ಹಾಳು ಮುಳು ಅಂತ ಅನ್ಕೊಂಡು ನಮ್ಮ ಅಚೀವ್ಮೆಂಟ್ಸ್ ಕಡೆನೂ ಕಾನ್ಸಂಟ್ರೇಟ್ ಮಾಡ್ದೇನೆ, ಏನೋ ಮಾಡ್ದೇನೆ, ಲೈಫ್ನ ಸುಮ್ಮನೆ ಹಾಳು ಮಾಡ್ಕೊಳ್ಳೋದ್ರ ಬದಲು ಮತ್ತೆ ಡ್ರಿಂಕ್ಸ್ ಜಾಸ್ತಿ ಮಾಡ್ತಾರೆ, ಆಲ್ಕೋಹಾಲ್ ಜಾಸ್ತಿ ತಗೋತಾರೆ, ಡ್ರಗ್ಸ್ ಜಾಸ್ತಿ ತಗೋತಾರೆ. ಇದರೆಲ್ಲ ಮಾಡೋದ್ರ ಬದಲು ಅಟ್ಲೀಸ್ಟ್ ನಾವು ನಮ್ಮ ಲೈಫ್ ಮೇಲೆ ಒಂದು ಕಾನ್ಸಂಟ್ರೇಟ್ ಮಾಡಿ ನಮ್ಮದು ಒಂದು ಅಚೀವ್ಮೆಂಟ್.